Hi, welcome back to my YouTube channel Avi's Kitchen and Vlogs. ಏರ್ ಮತ್ತೆ ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಯರ್, ಸಬ್ಸ್ಕ್ರೈಬ್ ಮಲ್ಪಿ, ಲೈಕ್ ಮಲ್ಪಿ, ಅಂಚೆನೆ ಶೇರ್ ಮಲ್ಪಿ. ವಿಡಿಯೋನ ಸ್ಕಿಪ್ ಮಲ್ಪಂದೆ ಫಸ್ಟ್ ಲಾಸ್ಟ್ ಮುಟ್ಟಲ್ಲ ತೂಲೆ. ಯಾನಿನಿ ಒಂಜಿ ಸ್ವೀಟ್ ಐಟಮ್ ಮಲ್ತೊಂದುಲ್ಲೆ. ಅವು ದಾದ ಪಂಡ ಡ್ರೈ ಫ್ರೂಟ್ಸ್ ದ ಚಾಕ್ಲೇಟ್. ಅವು ಎಂಚ ಮಲ್ಪುನು, ಐಕ್ ದಾದ ಪೂರ ಬೋರ್ಡ್ ಪಂದ್ ನಿಕಲ್ನೊಟ್ಟುಗ್ಲ ಶೇರ್ ಮಲ್ಪೆ. ಬಲೆ, ಐಕ್ ದಾದ ಪೂರ ಬೋರ್ಡ್ ಬಂದು ತೂಕ ನಮ. ತುಲೆ, ಮುಲ್ಪ ಯಾನ್ ಚಾಕ್ಲೇಟ್ ಮನ್ಪರೆಗ್ ಒಂಜಿ ಕಪ್ ದಾತ್ ಬಾದಾಮಿ, ಒಂಜಿ ಕಪ್ ದಾತ್ ಬೀಜ ಗೋಡಂಬಿ, ಒಂಜಿ ಕಾಲ್ ಕಪ್ ದಾತ್ ದ್ರಾಕ್ಷಿ, ಒಂಜಿ 2 ಟೇಬಲ್ ಸ್ಪೂನ್ ದಾತ್ ವಾಲ್ನಟ್, ಒಂಜಿ ಟೇಬಲ್ ಸ್ಪೂನ್ ದಾತ್ ಪಿಸ್ತಾ, 5 ಖರ್ಜೂರ, ಒಂಜಿ ಫುಲ್ಲು ಡೈರಿ ಮಿಲ್ಕ್ ದೆತೊಂದೆ. ತುಲೆ, ಒಂದು ನಟ್ಸ್ ದತ್ Dairy Milk, plain Dairy Milk, plain Dairy Milk ದೆತೊನೊಡು. ಬಲೆ ನೆಕ್ಸ್ಟ್ ದ ಬಲೆ ನೆಕ್ಸ್ಟ್ ಅವೆನ್ ಎಂಚ ಮಲ್ಪುನು ಪಂದ್ ತೂಕ ನಮ. ಮುಲ್ಪ ಒಂಜಿ ಪ್ಯಾನ್ ದೆತ್ತೊಂದೆ. ಇಂದೆಕ್ ಬಾದಾಮಿ ಪಾಡ್ದ್ ಲಾಯ್ಕ್ ರೋಸ್ಟ್ ಮನ್ಪುಗ. ಇಂದೆಕ್ ಎಣ್ಣೆ ಪಾಡ್ರೆ ಇಜ್ಜಿ, ಖಾಲಿ ಅಂಚನೆ ರೋಸ್ಟ್ ಮನ್ಪೊಡು. ಲಾಯ್ಕ್ ಮಲ್ತುದು ಲಾಯ್ಕ್ ರೋಸ್ಟ್ ಆವೊಡು. ಗೋಡಂಬಿಲ ಒಂತೆ ರೋಸ್ಟ್ ಆವೊಡು ಲಾಯ್ಕ್. ತುಲೆ, ಒಂದು ರೋಸ್ಟ್ ಆಯಿನ ಒಂಜಿ ಬೌಲುಗು ದೆತೊಂಗ. ತುಲೆ, ನೆಕ್ಸ್ಟ್ ವಾಲ್ನಟ್ ಪಾಡ್ದು ನೆಲ ರೋಸ್ಟ್ ಮನ್ಪುಗ. ವಾಲ್ನಟ್ ರೋಸ್ಟ್ ಆಂಡ್. ನೆಲ್ಲ ಒಂಜಿ ಬೌಲುಗು ದೆತೊಂಗ. ನನ ಪಿಸ್ತಾನೊಂತೆ ರೋಸ್ಟ್ ಮನ್ಪುಗ. ಪಿಸ್ತಾಲ ಮುಲ್ಪ ರೋಸ್ಟ್ ಆಂಡ್. ನನ ಗ್ಯಾಸ್ ಆಫ್ ಮಂತುದು ನೆಲ್ಲ ಬೌಲು ಗೆತೊನ್ಗ. ಮಿಕ್ಸಿ ಜಾರ್ಗ್ ರೋಸ್ಟ್ ಮಂತಿತ್ತಿನ ಗೋಡಂಬಿ, ಬಾದಾಮಿ, ವಾಲ್ನಟ್ ಬೊಕ್ಕ ಪಿಸ್ತಾ ಪಾಡ್ದು ಪೊಡಿ ಮಲ್ಪುಗ. ತುಲೆ, ಮುಲ್ಪ ಪೊಡಿ ಮಲ್ತ್ ದೆತೊಂಡೆ ಯಾನ್. ನನ ಇಂದೆಕ್ ಇಕಡ್ ದೆತೊಂದುನ ದ್ರಾಕ್ಷಿ ಬೊಕ್ಕ ಖರ್ಜೂರ ಪಾಡ್ಗ. ನೆಕ್ಕ್ ಸಕ್ಕರೆ, ಸ್ವೀಟ್, ಬೆಲ್ಲ ಮಾತ ದಾಲ ಪಾಡೊಡೊಂದಿಜ್ಜಿ, ಇಂದೇ ಸ್ವೀಟ್ ಆಪುಂಡು. ಉಂದೆನ್ಲ ನನ ಪೊಡಿ ಮಲ್ತ್ ದೆತೊಂಗ. ತುಲೆ, ಮುಲ್ಪ ರೆಡಿ ಆಂಡ್. ಉಂದೆನ್ ನನ ಒಂಜಿ ಬೌಲುಗು ಶಿಫ್ಟ್ ಮನ್ಪುಗ. ರೆಡಿ ಆತುಂಡು. ಈ ತಂಟು ಬರ್ಪುಂಡು ತುಲೆ, ಈ ತಂಟು ಬರ್ಪುಂಡು. ಉಂದೆನ್ ನನ ಮುಲ್ಪ ಚಾಕ್ಲೇಟ್ ಮಲ್ಪುನ ಮೌಲ್ಡ್ ಉಂಡತೆ, ಉಂದೆಕ್ ಪಾಡೊಡು. ಉಂದೆತ್ತುಲಯಿ ಈ ಅಂಟುನು ಸೇರ್ಸಾವೊಡು.
ತುಲೆ, ಇಂದೆ ತುಲೈ ಪಾಡ್ಗ ಲಾಯ್ಕ್ ಮಂತುದು ಫುಲ್ ಫುಲ್ ದಿಂಜಾಗ ನಿತ್ತಲೈ. ತುಲೆ, ಒಂದು ರಡ್ಡ್ ಪ್ಯಾಲೆಟ್ ಆಂಡ್. ರಡ್ಡ್ ಒಂದೆಟ್ ಇಜ್ಜಿ, ಉಂದು ಒಂದು ಈತ್ ಖಾಲಿ ಒರಿಂಡ್. ಉಂದೆಟ್ ರಡ್ಡ್ ಲೈನ್ಗ್ ಉಂದೊಂಜಿ ಪ್ಯಾಲೆಟ್ ಫುಲ್ ಆಂಡ್. ಉಂದೆನ್ ನನ ಒಂಜಿ ಕಾಲ್ ಗಂಟೆ ದತ್ ಫ್ರೀಜರ್ಡ್ ದೀಕ. ಉಂದೆನ್ ನನ ಫ್ರೀಜರ್ಡ್ ದೀಪೇನೆ. ನಾನೊಂಜಿ ಕಾಲ್ ಗಂಟೆ ಬೊಕ್ಕ ತಿಪ್ಪುಗಂದೇನು. ತುಲೆ, ಡ್ರೈ ಫ್ರೂಟ್ಸ್ the mix freezer ದೀದಾತುಂಡು. ಇತ್ತೆ ಮೂಲು ನೀರು ಬಾಯ್ಲ್ ಅವರ ದೀತುಂಡು. ಐತ ಮಿತ್ತುಗ್ ಒಂಜಿ ಪ್ಲೇಟ್ ದೀದ್ ಈ ಚಾಕ್ಲೇಟ್ ದ ಪೀಸ್ ಉಂಡತೆ ಡೈರಿ ಮಿಲ್ಕ್, ಅವೇನು ಐವಕ್ಕೆ ಪಾಡ್ದು, ತುಲೆ, ಉಂದೆಕ್ ಪಾಡ್ದು ಲಾಯ್ಕ್ ಮೆಲ್ಟ್ ಮಲ್ಪೊಡು. ಲಾಯ್ಕ್ ಮೆಲ್ಟ್ ಮಲ್ಪೊಡು ಇಂದೆಟ್ ಪಾಡ್ದು. ತುಲೆ, ಉಂದು ಪ್ಲೇನ್ ಚಾಕ್ಲೇಟ್, ನಟ್ಸ್ ಪೂರ ದಾಲ ಇಜ್ಜಿ. ತುಲೆ, ಮುಲ್ಪ ಚಾಕ್ಲೇಟ್ ಮೆಲ್ಟ್ ಆಂಡ್. ನಾನು ಈ ಕಡೆ ಫ್ರೀಸರ್ ದೀತನ ಡ್ರೈ ಫ್ರೂಟ್ಸ್ ದ ಮಿಕ್ಸ್ನ ದೆಪ್ಪುಗ ನಾನು. ಅವೆಕ್ ಅವೆಕ್ ಉಂದೆನ್ ಡಿಪ್ ಮಲ್ಪುಗ. ಅವೇನು ಉಂದೆಕ್ ಡಿಪ್ ಮಲ್ಪುಗ. ಉಂದೆನ್ ಇತ್ತೆ ಆಫ್ ಮಲ್ಪುಗ ಗ್ಯಾಸ್. ತುಲೆ, ಫ್ರೀಸರ್ಡ್ ದೀತನ ಏನು ಪಿದ ದೆತ್ತ. ಉಂದೆನ್ ಇತ್ತೆ ನಿಧಾನವಾದ್ ಇಂಚ ದೆಪ್ಪೊಡು. ತುಲೆ, ಕರೆಕ್ಟ್ ಆತುಂಡು ತುಲೆ. ತುಲೆ, ಮುಲ್ಪ ಡ್ರೈ ಫ್ರೂಟ್ಸ್ ದ ಮಿಕ್ಸ್ ಮಲ್ತಿತ್ತನ ಫ್ರೀಸರ್ಡ್ ದೀದ್ ಲಾಯ್ಕ್ ಗಟ್ಟಿ ಆತುಂಡು. ನನ ಮುಲ್ಪ ಮೆಲ್ಟ್ ಮಲ್ತಿತ್ತಿನ ಕ್ರೀಮ್ ಉಂಡತಿ, ಅವೆ ತುಲೈಗ್ ಈ ಚಾಕ್ಲೇಟ್ನ ಡಿಪ್ ಮಲ್ತದು ಪಿರ ಉಂದೇ ಚಾಕ್ಲೇಟ್ ದ ಮೌಲ್ಡ್ ದೀದ್ ಪಿರ ಉಂದೇನು ಫ್ರೀಸರ್ಡ್ ದೀವೊಡು. ತುಲೆ, ಅವೆನ್ ಎಂಚ ಮಲ್ಪುನು ತುಕ್ಕ. ಇಂದೆಕ್ ಡಿಪ್ ಮಲ್ತದು ಉಂದೆನ್ ಇಂದೆಕ್ ದೀದ್ ಬುಡೊಡು. ನೆಕ್ಸ್ಟ್ ಪಿರ ಅಂಚೆನೆ. ತುಲೆ, ಮುಲ್ಪ ಕ್ರೀಮುಗು, ಚಾಕ್ಲೇಟ್ ಕ್ರೀಮುಗು ಡಿಪ್ ಮಂತ್ ದೀಯ. ಉಂದೆನ್ ಪಿರ ನನ ಫ್ರೀಜರ್ಡ್ ದೀಕ. ಫ್ರೀಜರ್ಡ್ ದೀಕ ಉಂದೆನ್. ತುಲೆ, ಎಂಕಲ್ನ ಚಾಕ್ಲೇಟ್ ಫೈನಲಿ ರೆಡಿ ಆತುಂಡು. ಉಂದು ಓವರ್ ನೈಟ್ ದೀತ ಫ್ರಿಜ್ಡ್. ತುಲೆ, ಒಂದು ಮೊಜ್ಜಿ ಚಾಕ್ಲೇಟ್ ದ ಕ್ರೀಮ್ನೆ ಪಾಡ್ದು ಇತ್ತನ. ತುಲೆ, ಚಾಕ್ಲೇಟ್ ರೆಡಿ ಆತುಂಡು. ಈ ವಿಡಿಯೋ ನಾನು ಇಡೆಗ್ ಎಂಡ್ ಮಲ್ತೊಂದುಲ್ಲೆ. ಈ ಈ ಸ್ವೀಟ್ ರೆಸಿಪಿ ನಿಕ್ಲ ಟ್ರೈ ಮಲ್ಪಿ, ಎಂಚ ಆತುಂಡು ಕಮೆಂಟ್ ತೆರಿಪಾಲೆ. ಏರ್ ಮತ್ತಿನ ಚಾನಲ್ ಸಬ್ಸ್ಕ್ರೈಬ್ ಮಲ್ತಿ ಸಬ್ಸ್ಕ್ರೈಬ್ ಮಲ್ಪಿ, ಲೈಕ್ ಮಲ್ಪಿ, ಅಂಚನೆ ಶೇರ್ ಮಲ್ಪಿ. Thank you so much.